ಹಾಯ್ ಹಲೋ ಸ್ನೇಹಿತರೆ, Voice of Rekha ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾತಾಡೋ ವಿಷಯ ಬಂದು ವಾಸ್ತು ವಿಚಾರ. ಹಾಗಾದರೆ ಬನ್ನಿ. ಸಾಮಾನ್ಯವಾಗಿ ವಾಸ್ತು ವಿಚಾರವನ್ನು ಅರಿತು ಗೃಹ, ಅರಮನೆ, ದೇವಾಲಯ, ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟುತ್ತಿದ್ದ ಕಾಲವೊಂದಿತ್ತು. ಪ್ರತಿ ವಿಚಾರದಲ್ಲೂ ವಾಸ್ತುವಿನ ಅಂಶವನ್ನು ಗಮನಿಸಿ ನಿರ್ಮಾಣ ಮಾಡುತ್ತಿದ್ದರು. ಇಂತಹ ನಿರ್ಮಾಣಗಳು ದೀರ್ಘಕಾಲ ಬಾಳಿಕೆಯಿಂದ ಕೂಡಿ ತನ್ನ ದೇಶದ ಇತಿಹಾಸವನ್ನು ಹೊಂದಿರುತ್ತದೆ. ವಾಸ್ತು ವಿಚಾರವಾಗಿ ಯೋಚಿಸಿದರೆ ಬ್ರಹ್ಮಸ್ಥಾನಕ್ಕೆ ಅಷ್ಟದಿಕ್ಕುಗಳಲ್ಲಿರುವ ಅಷ್ಟದಿಕ್ಪಾಲಕರು ಬ್ರಹ್ಮನ ಅಭಿವೃದ್ಧಿಯನ್ನು ಬಯಸುತ್ತಾ ಪಂಚಭೂತಗಳ ಮೂಲಕ ಸ್ಥಾನವನ್ನು ತುಂಬುತ್ತಿರುವುದೇ ಸೃಷ್ಟಿಯ ವೈಚಿತ್ರ್ಯ. ಸೃಷ್ಟಿಯು ಮೊದಲು ಪ್ರಾರಂಭವಾದದ್ದೇ ಬ್ರಹ್ಮನಿಂದ. ಆದ ಕಾರಣ ವಾಸ್ತು ಅಂಶದಲ್ಲಿ ಬ್ರಹ್ಮಸ್ಥಾನ ಶುದ್ಧವಾಗಿರಬೇಕು. ಇದರಿಂದ ದಿಕ್ಕುಗಳ ಪರಿಸ್ಥಿತಿಯನ್ನು ಗಮನಿಸಿ ಹೇಳುವ ವಿಚಾರವೇ ವಾಸ್ತುಶಾಸ್ತ್ರ. ಈ ವಾಸ್ತುಶಾಸ್ತ್ರವು ದೇವಾದಿ ದೇವತೆಗಳ ಕಾಲದಿಂದಲೂ ಬಂದಿರುವುದು. ಇಂದ್ರನ ಅರಮನೆಯನ್ನು ನಿರ್ಮಿಸಿದ ದೇವಾಚಾರ್ಯರು ವಾಸ್ತುತಜ್ಞರಾಗಿದ್ದರು. ಅನಂತರ ತ್ರೇತಾಯುಗದಲ್ಲಿ ದಶರಥನ ಅರಮನೆಯನ್ನು ದೇವಶಿಲ್ಪಿಯು ನಿರ್ಮಿಸಿದರು. ತದನಂತರ ಬಂದ ದ್ವಾಪರಯುಗದಲ್ಲಿ ಶಿಲ್ಪಿಯಾಗಿದ್ದ ಆಚಾರ್ಯರು ಸಭಾಭವನಾದಿಗಳನ್ನು, ದ್ವಾರಕದಲ್ಲಿರುವ ಶ್ರೀಕೃಷ್ಣ ಸ್ಥಾನವನ್ನು ಕೂಡ ನಿರ್ಮಿಸಿದರು. ಅಂದ ಮೇಲೆ ದೇವಾನುದೇವತೆಗಳು ಕೂಡ ವಾಸ್ತುಶಾಸ್ತ್ರವನ್ನು ನಂಬಿದಾರೆಂದ ಮೇಲೆ ಈ ಕಲಿಯುಗದಲ್ಲಿ ನಾವು ಕೂಡ ಇದನ್ನು ಪಾಲಿಸುವಂತಾಗಿದೆ. ಅನೇಕ ವಾಸ್ತುಶಾಸ್ತ್ರದಲ್ಲಿ ನಂಬಿಕೆ ಇಲ್ಲದೆ ನಿರ್ಮಾಣ ಮಾಡುತ್ತಿದ್ದಾರೆ. ಇದರಿಂದ ಎಷ್ಟೋ ಕಷ್ಟ ನಷ್ಟಗಳು ಅನುಭವಿಸುತ್ತಿರುವುದೇ ಇದಕ್ಕೆ ಸಾಕ್ಷಿ. ಅಂತಹ ವಾಸ್ತು ವಿಚಾರವು ಅಗಾಧವಾದದ್ದು. ಸಾಮಾನ್ಯ ಮಟ್ಟದವರು ತಿಳಿದುಕೊಳ್ಳುವಷ್ಟು ಸುಲಭವಲ್ಲ. ಆದರೂ ಅಲ್ಪ ಸ್ವಲ್ಪ ಜ್ಞಾನದಿಂದ ನಮ್ಮ ಹಿರಿಯರ ಮೇಲ್ಪಂಕ್ತಿ ಅನುಸರಿಸಿ ಅದರಂತೆ ನಡೆದುಕೊಳ್ಳುತ್ತಿದ್ದಾರೆ. ಇದು ನಾವು ನಂಬಿರುವ ಶಾಸ್ತ್ರದ ವಿಚಾರ ಎಂದಂತಾಯಿತು. ಇಂತಹ ವಾಸ್ತುವು ಅಷ್ಟದಿಕ್ಪಾಲಕರ ಮೂಲಕ ನಮಗೆ ಮನೆಯ ದೋಷ ಏನು ಎಂದು ತಿಳಿಯಬಹುದು. ಇಲ್ಲಿ ಯಾವ ದಿಕ್ಕು ಹೀನವಾದರೆ ಆ ದಿಕ್ಕಿನಿಂದ ನಮಗೆ ಲಭ್ಯವಾಗಬೇಕಾದ ಅನುಕೂಲತೆಗಳು ಲಭಿಸದೆ ದುಃಖ ಪಡುತ್ತೇವೆ.
ವಾಸ್ತುವು ಯಾವ ದಿಕ್ಕಿನಲ್ಲಿ ಅನುಕೂಲಕರ ಎಂದು ಯೋಚಿಸಿದರೆ ಆಯಾ ದಿಕ್ಕಿಗೆ ಆಯಾ ಗ್ರಹದ ದಿಸೆಯಲ್ಲಿ ಪ್ರಯಾಣ ಮಾಡಿ ಸೌಖ್ಯ ಹೊಂದುತ್ತೇವೆ. ವಾಸ್ತುವಿನ ಮನೆಯಲ್ಲಿ ಪೂರ್ವ ದಿಕ್ಕು ಲೋಪವಾದರೆ ರವಿ ದಿಸೆಯಲ್ಲಿ ಜಾತಕರು ಪೂರ್ವ ದಿಕ್ಕಿಗೆ ಪ್ರಯಾಣ ಮಾಡಿ ಗೌರವ ಅಧಿಕಾರವನ್ನು ಕಳೆದುಕೊಂಡು ಅನಾರೋಗ್ಯ ಹೊಂದುವರು. ಹೀಗೆ ದಿಕ್ಕು ಆಧರಿಸಿ ಆಯಾ ಗ್ರಹದ ದಿಸೆಯಲ್ಲಿ ವಾಸ್ತುದೋಷ ಇದ್ದವರು ನೋವು ಪಡುವರು. ನಾವು ನೋಡೋದಾದರೆ ಉದಾಹರಣೆ ಸಾಕಷ್ಟಿವೆ. ಏನಂದರೆ ನಾವು ನಮ್ಮ ಕಷ್ಟ ಪರಿಹಾರಕ್ಕಾಗಿ ಹೋಗುವ ದೇವಸ್ಥಾನಗಳು ಕೂಡ ವಾಸ್ತು ಪ್ರಕಾರವೇ ಕೂಡಿರುತ್ತದೆ. ಹಾಗಾದರೆ ಬನ್ನಿ ದೇವಸ್ಥಾನದ ವಾಸ್ತುವಿನ ಬಗ್ಗೆ ತಿಳಿಯೋಣ. ಉದಾಹರಣೆಗೆ ಅತಿ ಹೆಚ್ಚು ಜನಪ್ರಿಯತೆ ಹೊಂದಿರುವ ನಮ್ಮ ಶ್ರೀಶೈಲ ದೇವಸ್ಥಾನ. ಹೌದು, ವೀರಶೈವ ಧರ್ಮದ ಪಂಚಪೀಠಗಳಲ್ಲಿ ಒಂದು ಪೀಠವಾದ ಶ್ರೀ ಶ್ರೀಶೈಲ ಪೀಠ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನವನ್ನು ಹೊಂದಿದೆ. ಈ ಪೀಠವು ಶ್ರೀ ಕ್ಷೇತ್ರ ಶ್ರೀಶೈಲ ಸುಧಾಕಾಂಡ ಕ್ಷೇತ್ರವಾಗಿ ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿದೆ. ಈ ದೇವಸ್ಥಾನ ಮತ್ತು ಪಂಚಪೀಠಾಧಿಪತಿಗಳಲ್ಲಿ ಒಂದಾದ ಈ ಕ್ಷೇತ್ರಕ್ಕೆ ಸುಮಾರು ಸಾವಿರಾರು ಅಡಿಗಳ ಆಳದಲ್ಲಿ ಶ್ರೀಶೈಲ ಡ್ಯಾಮ್ ಇದೆ. ಈ ಡ್ಯಾಮ್ ಪೀಠದ ಈಶಾನ್ಯ ಭಾಗಕ್ಕಿರುವುದು. ಈ ಈಶಾನ್ಯ ಭಾಗದಲ್ಲಿರುವ ಈ ಡ್ಯಾಮ್ ಒಂದೇ ಸಾಕು ಈ ಪೀಠ ಅಥವಾ ದೇವಾಲಯ ಒಳ್ಳೆಯ ಹೆಸರನ್ನು ಗಳಿಸಲು. ಈ ದೇವಸ್ಥಾನಕ್ಕೆ ನಾಲ್ಕು ದಿಕ್ಕುಗಳಲ್ಲಿ ಆವರಣದ ಗೋಡೆ ಇದೆ. ಈಶಾನ್ಯದಲ್ಲಿ ಕಲ್ಯಾಣಿ ಇದೆ ಹಾಗೂ ದೇವಾಲಯದ ನಾಲ್ಕು ದಿಕ್ಕುಗಳಲ್ಲಿ ರಸ್ತೆ ಇದೆ. ಪೂರ್ವದ ರಸ್ತೆ ಉತ್ತರಕ್ಕೆ ಇಳಿಜಾರಾಗಿದೆ ಮತ್ತು ಉತ್ತರದಲ್ಲಿರುವ ರಸ್ತೆ ಪಶ್ಚಿಮದಿಂದ ಪೂರ್ವಕ್ಕೆ ಇಳಿಜಾರಾಗಿದೆ. ಪೂರ್ವ ಮತ್ತು ಉತ್ತರ ಎರಡು ರಸ್ತೆಗಳು ಈಶಾನ್ಯದ ಕಡೆ ತಗ್ಗಾಗಿರುವುದರಿಂದ ಹಾಗೂ ಪರಿಸರದ ಈಶಾನ್ಯದಲ್ಲಿ ಬಹಳಷ್ಟು ಆಳದಲ್ಲಿ ನೀರಿನ ಶೇಖರಣೆ ಇರುವುದರಿಂದ ಈ ಕ್ಷೇತ್ರಕ್ಕೆ ಪಂಚಪೀಠಗಳಲ್ಲೇ ಒಳ್ಳೆಯ ಹೆಸರನ್ನು, ಹಣವನ್ನು. ಭಾರತ ದೇಶದಲ್ಲಿರುವ ಪಂಚಪೀಠಗಳಲ್ಲಿ ಹಾಗೂ ದೇವಸ್ಥಾನಗಳಲ್ಲಿ ವಾಸ್ತುವನ್ನು ಹೊಂದಿರುವ ಯಾವುದೇ ಒಂದು ಕ್ಷೇತ್ರದಲ್ಲಿ ಈ ಕ್ಷೇತ್ರವು ವಾಸ್ತುವಿನ ವಾಸ್ತವಾಂಶವನ್ನು ಹೊಂದಿದೆ. ಮೊದಲನೆಯದಾಗಿ ತಿರುಪತಿ ತಿರುಮಲ ದೇವಸ್ಥಾನವನ್ನು ಬಿಟ್ಟರೆ ಈ ಕ್ಷೇತ್ರವೇ ಒಳ್ಳೆಯ ವಾಸ್ತುವನ್ನು ಹೊಂದಿದೆ. ಕೃಷ್ಣಾ ನದಿ ಈಶಾನ್ಯದಲ್ಲಿ ಹರಿಯುತ್ತಿದೆ.
ಇಷ್ಟೇ ವಿರುದ್ಧವಾದ ವಾಸ್ತುದೋಷವನ್ನು ಬಹಳಷ್ಟು ಮಠಗಳು ಹೊಂದಿದ್ದು ಅವುಗಳು ಅವಸಾನದ ಸ್ಥಿತಿಯಲ್ಲಿವೆ. ಆದ್ದರಿಂದ ಯಾವುದೇ ಒಂದು ಕ್ಷೇತ್ರ, ಸಂಸ್ಥೆ, ದೇವಸ್ಥಾನ, ಮಠ, ಮಂದಿರ, ಮನೆ ಇವುಗಳಿಗೆ ವಾಸ್ತುಬಲ ಮುಖ್ಯವಾಗಿರುತ್ತದೆ. ಅಕ್ಕ ಮಹಾದೇವಿ ಐಕ್ಯವಾದ ಸ್ಥಳ. ಪಾಂಡವರು ಶ್ರೀಶೈಲ ದೇವಸ್ಥಾನದಲ್ಲಿ ತಮ್ಮ ಜ್ಞಾಪಕಾರ್ಥಕವಾಗಿ ಒಬ್ಬೊಬ್ಬರ ಹೆಸರಿನಲ್ಲೂ ಒಂದೊಂದು ದೇವಸ್ಥಾನ ಕಟ್ಟಿದ್ದಾರೆಂದು ಉಲ್ಲೇಖಗಳಿವೆ. ಹೀಗೆ ಈ ದೇವಾಲಯ ಹಾಗೂ ಪೀಠ ಒಳ್ಳೆಯ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ನಾವು ವಿಶ್ವದಲ್ಲೇ 11ನೇ ಸ್ಥಾನವನ್ನು ಹೊಂದಿರುವ ತಾಜ್ ಮಹಲ್ನ ವಾಸ್ತುವನ್ನು ಕೂಡ ತಿಳಿಯೋಣ ಬನ್ನಿ. ತಾಜ್ ಮಹಲ್ ವಿಶ್ವದ ಅದ್ಭುತಗಳಲ್ಲಿ 11ನೇ ಸ್ಥಾನವನ್ನು ಗಳಿಸಿರುವ ತಾಜ್ ಮಹಲ್ ಕಟ್ಟಡ ಭಾರತ ದೇಶದಲ್ಲಿ ಯಮುನಾ ನದಿಯ ದಡದಲ್ಲಿದೆ. ಈ ಕಟ್ಟಡಕ್ಕೆ ಖ್ಯಾತಿ ಬರಲು ಕಾರಣ ವಾಸ್ತವಿಕವಾಗಿ ವಾಸ್ತುವಾಂಶವನ್ನು ಪರಿಶೀಲಿಸಿದಾಗ ಉತ್ತರದಲ್ಲಿ ಯಮುನಾ ನದಿ ಪಶ್ಚಿಮದಿಂದ ಪೂರ್ವದ ಕಡೆಗೆ ಹರಿಯುತ್ತಿದೆ. ಪೂರ್ವ ಸಾಮಾನ್ಯವಾಗಿ ಒಳ್ಳೆಯ ಹೆಸರನ್ನು ಪಡೆಯಲು ಸಹಾಯ ಮಾಡುತ್ತದೆ. ಆದ್ದರಿಂದ ಪೂರ್ವದ ಕಡೆ ನದಿ ಹರಿಯುವುದರಿಂದ ಒಳ್ಳೆಯ ಹೆಸರು ಪಡೆಯಲು ಕಾರಣವಾಯಿತು. ಉತ್ತರ ದಿಕ್ಕಿನಲ್ಲಿ ಯಮುನಾ ನದಿ ಹರಿಯುವುದರಿಂದ ಉತ್ತರ ದಿಕ್ಕು ಸ್ತ್ರೀಯನ್ನು ಪ್ರತಿನಿಧಿಸುವುದರಿಂದ ಸ್ತ್ರೀ ಅಂಶವನ್ನು ಈ ದಿಕ್ಕು ಸೂಚಿಸುತ್ತದೆ. ಆದ್ದರಿಂದಲೇ ಇತಿಹಾಸದಲ್ಲಿ ಇದನ್ನು ನಿರ್ಮಿಸಿದ ರಾಜ ತನ್ನ ಪ್ರಿಯತಮೆಯ ಸಲುವಾಗಿ ಈ ಕಟ್ಟಡವನ್ನು ಕಟ್ಟಿಸಿದ ಎಂದು ಇತಿಹಾಸ ಹೇಳುತ್ತದೆ. ನಮಸ್ಕಾರ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.